ಕೋಲಾರದಲ್ಲಿ ವಧು ಸಾವಿನ ನಂತರ ಚಿಕಿತ್ಸೆ ಫಲಕಾರಿಯಾಗದೆ ವರನು ಕೂಡ ಸಾವನ್ನಪ್ಪಿದ್ದಾನೆ. ನಿನ್ನೆ ಕೋಲಾರ ಜಿಲ್ಲೆಯ ಕೆಜಿಎಫ್ನಲ್ಲಿ ವಧು ಹಾಗೂ ವರ ಹೊಡೆದಾಟ ಕೇಸ್. ನಿನ್ನೆ ಕೆಜಿಎಫ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದ ವಧು ಲಿಖಿತಶ್ರೀ ಇಂದು ಚಿಕಿತ್ಸೆ ಫಲಕಾರಿಯಾಗದೆ ವರ ನವೀನ್ ಕೂಡ ಸಾವನ್ನಪ್ಪಿದ್ದಾರೆ. ನಿನ್ನೆ ಬೆಳಿಗ್ಗೆ ಮದುವೆಯಾಗಿ ಬಳಿಕ ಮನೆಯಲ್ಲೇ ಹೊಡೆದಾಡಿಕೊಂಡ ವಧು ಲಿಖಿತಶ್ರೀ, ವರ ನವೀನ್ ಕುಮಾರ್. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಚಂಬರಸನಹಳ್ಳಿ ಗ್ರಾಮದಲ್ಲಿ ನಡೆದಿದ್ದ ಘಟನೆ. ನಿನ್ನೆ ಚಿಕಿತ್ಸೆ ಫಲಕಾರಿಯಾಗದೆ ಲಿಖಿತಶ್ರೀ ಸಾವು. ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ನವೀನ್ ಕುಮಾರ್ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರಾತ್ರಿ ರವಾನಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ನವೀನ್ ಕುಮಾರ್ ಸಾವು. ಕೋಲಾರದಲ್ಲಿ ವಧು ವರ ಬಡಿದಾಡಿಕೊಂಡು ಸಾವನ್ನಪ್ಪಿರುವ ಪ್ರಕರಣ. ಮೃತನ ನವೀನ್ ಸಹೋದರಿ ವಿಶಾಲಾಕ್ಷಿ ಹಾಗೂ ಪವಿತ್ರ ಇಬ್ಬರು ಹೇಳಿಕೆ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಚಂಬರಾಸನಹಳ್ಳಿಯಲ್ಲಿ ಘಟನೆ. ನಿನ್ನೆ ಬೆಳಿಗ್ಗೆ ಆರು ಗಂಟೆಗೆ ಮದುವೆಯಾಗಿದೆ. ನಾನು ಆ ಹುಡುಗಿ ಇಲ್ಲ ಅಂದ್ರೆ ಬದುಕಲ್ಲ ಅಂತ ಹೇಳಿದ್ದ. ಅದಕ್ಕೆ ನಾವು ಅವಳ ಜೊತೆ ಮದುವೆ ಮಾಡಿದ್ವಿ. ಕಾಲುಂಗುರ ಹಾಗೂ ತಾಳಿ ಬೊಟ್ಟು ನಾವೇ ಕೊಟ್ಟಿದ್ವಿ. ಇಬ್ಬರು ಸಂಜೆ ಐದು ಗಂಟೆಗೆ ಟೀ ಕುಡಿದು ಪಕ್ಕದ ಮನೆಗೆ ಹೋಗಿದ್ದಾರೆ. ಆ ಮನೆಯ ರೂಮಿನ ಬಾಗಿಲು ಹಾಕಿಕೊಂಡಿದ್ದಾರೆ. ದಿಢೀರನೆ ಹುಡುಗಿ ಕೂಗಿದ ಶಬ್ದ ಕೇಳಿಸಿದೆ. ಸಾವಿಗೆ ಏನೂ ಕಾರಣ ಅಂತ ಗೊತ್ತಾಗ್ಲಿಲ್ಲ. ಬಾಗಿಲು ನೂಕಿ ಒಳಗೆ ಹೋದಾಗ ಇಬ್ಬರಿಗೂ ಗಾಯವಾಗಿ ಕೆಳಗೆ ಬಿದ್ದಿದ್ರು. ನಮಗೂ ಕಾರಣ ಗೊತ್ತಾಗ್ತಿಲ್ಲ. ಇಬ್ಬರು ಒಬ್ಬರಿಗೊಬ್ಬರು ಇಷ್ಟಪಟ್ಟು ಮದುವೆಯಾಗಿದ್ದಾರೆ. ಅವರ ಅಪ್ಪ ಅಮ್ಮ ಕೂಡ ಘಟನೆ ವೇಳೆ ಇಲ್ಲೇ ಇದ್ರು. ಹುಡುಗನಿಗೆ ಇಪ್ಪತ್ತೆಂಟು ವರ್ಷವಾಗಿತ್ತು, ಹುಡುಗಿಗೆ ಹತ್ತೊಂಬತ್ತು ವರ್ಷವಾಗಿತ್ತು. ನವೀನ್ ರಾಜ್ ಪೇಟೆ ರಸ್ತೆಯಲ್ಲಿ ಬಟ್ಟೆ ಅಂಗಡಿ ಹಾಕಿಕೊಂಡು ಕೆಲಸ ಮಾಡ್ತಾ ಇದ್ದ. ಹುಡುಗಿ ದ್ವಿತೀಯ ಪಿಯುಸಿ ಓದ್ತಾ ಇದ್ಲು ಎನ್ನಲಾಗಿದೆ.
ನಿನ್ನೆ ಬೆಳಿಗ್ಗೆ ಏನಾಯ್ತು?
ವಿಶಾಲಾಕ್ಷಿ ಸರ್.
ನಿನ್ನೆ ಬೆಳಿಗ್ಗೆ ಏನಾಯ್ತು?
ಸರ್, ಆರು ಗಂಟೆ ಒಳಗೆ ಮದುವೆ ಮಾಡ್ತೀವಿ ಸರ್. ಆ ಹುಡ್ಗನ್ಕ ನನಗೆ ಆ ಹುಡುಗಿನೇ ಬೇಕು, ಆ ಹುಡುಗಿ ಇಲ್ಲಾಂದರೆ ನಾನು ಬದುಕಲ್ಲ, ನನ್ಗೆ ಮದುವೆ ಮಾಡಿ ಅಂತ ಹೇಳ್ತೀವಿ ಸರ್. ಆಯ್ತಂತ ಆ ಹುಡುಗಿ ಆ ಹುಡುಗಿ ಅವ್ರ ಅಪ್ಪ ಅಮ್ಮನೂ ಹಂಗೆ ಹೇಳ್ತಾರೆ ಸರ್. ನಮ್ಮ ಹುಡುಗಿನೂ ಈ ಥರನೇ ಮಾಡ್ತಾವಳೆ, ಅದಕ್ಕೆ ಇಬ್ಬರು ನಾವೆಲ್ಲ ಸೇರಿ ಮದುವೆ ಮಾಡ್ತೀವಿ ಸರ್. ನಿನ್ನೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಮದುವೆ ಮಾಡಿದ್ರಿ. ಅವರಿಬ್ಬರು ಚೆನ್ನಾಗೇ ಇದ್ರು ಸರ್, ಮಾತಾಡಿಕೊಂಡು ನಗ್ನಗ್ತಾ ಚೆನ್ನಾಗೇ ಇದ್ರು ಸರ್.
ఏం వస్తుంది? లేదు, లెన్స్కి పక్క.
ಮತ್ತು ಸಾಯಂಕಾಲ ಒಂದು ಐದು ಗಂಟೆ ಮಧ್ಯೆ ಸರ್ ಇಲ್ಲಿ ಬಂದು ಓಡಾಡಿಕೊಂಡು ಅವ್ರು ಆ ಮನೆಗೆ ಹೋಗೋರು ಸರ್, ಪಕ್ಕದ ಮನೆಗೆ ಟೀ ಕುಡಿಯೋಕೆ. ಆ ಹುಡುಗಿನೂ ಟೀ ಮಾಡಿಕೊಟ್ಟವಳು ಸರ್. ಕುಡಿದು ಅವರು ಚಿಲ್ಕಾಕೊಬಿಟ್ರಂತೆ ಸರ್. ಈ ಹುಡುಗಿ ಮಗನೂ ಹೊರ್ಗಡೆ ಬಂದುಬಿಟ್ಲು ಅಂತ ಹೇಳ್ಬಿಟ್ಟು ಎತ್ಕೊಳಕ್ಕೆ ಬಂದವನೆ ಎತ್ಕೊಳಕ್ಕೆ ಬಂದವಳೆ ಆ ಹುಡುಗಿ ಪವಿತ್ರ ಅನ್ನೋಳು.
ಹಿಂದೆ ಬಾ ಕ್ಯಾಮ್ರಾ
ಅವರು ಚಿಲ್ಕಾಕೊಬಿಟ್ಟು ಇದು ಮಾಡ್ಕೊಂಡವ್ರು ಸರ್.
ಇಲ್ಲಿ ನಿಂದು ಇದು ಬರ್ತೈತೆ, ಕ್ಯಾಮ್ರಾನೇ ಬರ್ತೈತೆ. ಹಿಂದೆ ತಗೋ ಸ್ವಲ್ಪ.
ಯಾಕೆ, ಏನಾಗಿದೆ ಏನಾಗಿರ್ಬೋದು?
ಗೊತ್ತಿಲ್ಲ ಸರ್. ಅವರಿಬ್ಬರು ಇಷ್ಟಪಟ್ಟಿದ್ದಕ್ಕೆ ಸರ್ ನಾವು ಮದುವೆ ಮಾಡಿದ್ದ.
ಓಕೆ, ಜೂಮ್ ಇಲ್ವಾ ನಿಮ್ಮ ಕ್ಯಾಮ್ರಾದಲ್ಲಿ?
ಏನೋ ಇವರಿಬ್ಬರು ಚೆನ್ನಾಗಿರಲಿ, ಬದುಕಲಿ, ಬಾಳಲಿ ಅಂತ.
ತಗೊಳ್ಳಿ ಸರ್, ತಗೊಳ್ತೀನಿ. ಆಯಿತು. ಹ್ಞೂ ಹ್ಞೂ ಇಷ್ಟಪಟ್ಟಿದ್ದು ನಿಮ್ಗೆ ಯಾಕೆ ಇಷ್ಟಪಡಬೇಕಾಗಿತ್ತು?
ಹ್ಞೂ
ಇಷ್ಟೊಂದು ಇಷ್ಟಪಡೋದಾ?
ನೋಡಿ ಸರ್,
ಹಾಂ.
ಈ ಥರ ಮಾಡ್ತಾರಂತ ಗೊತ್ತಿಲ್ಲ ಸರ್.
ಹ್ಞೂ
ಇವಾಗ ಹುಡ್ ಹುಡುಗ ಹುಡುಗಿಗೆ ಹೊಡೆದಿದ್ದಾರಲ್ಲ ಮಿಸ್ಸಲ್ಲಿ.
ಅದೇನೋ ಸರ್, ನಾವು ಬಾಗಿಲು ತಬ್ಕೊಂಡು ಹೊಲಕ್ಕೆ ಹೋದ ಇದ್ರು ಸರ್, ಇಬ್ಬರು ಬಿದ್ದೋಗಿದ್ರು ಸರ್.
ಹಾಂ
ಯಾರು ಯಾರು ಹೊಡ್ಕೊಂಡ್ರಂತ ಹೇಳೋಕ್ಕಾಗ್ತಾಯಿಲ್ಲ ಸರ್. ಇಬ್ಬರಿಗೂ ಗಾಯ ಆಗಿತ್ತು ಸರ್.
ಹಾಂ ಏನೆಲ್ಲ ಹೊಡ್ಕೊಂಡಿರೋದು ಇಬ್ಬರೂ?
ಅದೇ ಮಚ್ಚು ಏನೋ ಸಿಕ್ತಂತೆ ಸರ್ ಮನೆಗೆ.
ನಮ್ಮ ರೀಸನ್ ಏನಕ್ಕೆ ಏನಾದ್ರು ಇರ್ಬೇಕಲ್ಲ ಹೊಡೆದಾಡಿ ಚೆನ್ನಾಗಿದ್ದವರು ಏಕಾಏಕಿ ಹೊಡೆದಾಡ್ಕೊಂಡ್ರೆ ಏನು ಇರ್ಬೇಕಲ್ಲ ರೀಸನ್ ಏನು?
ಚೆನ್ನಾಗೇ ಇದ್ರು ಸರ್, ಅದೇ ಗೊತ್ತಾಗ್ತಾಯಿಲ್ಲ. ಆ ಹುಡ್ಗಿ ಇಲ್ಲ ಅಂದರೆ ನಾನಿರಲ್ಲ, ಆ ಹುಡ್ಗಿ ಇಲ್ಲ ಅಂದರೆ ನಾನಿರಲ್ಲ ಅಂತ ಅವರು ಗಲಾಟೆ ಮಾಡಿ ನಮ್ಮನ್ನೆಲ್ಲ ದೊಡ್ಡವ್ರನ್ನೆಲ್ಲ ಒಪ್ಪಿಸಿ ಮಾಡ್ಕೊಂಡಿದ್ದು ಸರ್.
ಹ್ಞೂ ನಿನ್ನೆ ಯಾವ ವಿಚಾರಕ್ಕೆ ಜಗಳ ಆಯಿತು?
ಹ್ಞೂ ಅದು ಗೊತ್ತಿಲ್ಲ ಸರ್.
ಇದು
ಸರ್, ಆ ಹುಡ್ಗಿ ಕಾಲೇಜ್ಗೆ ಹೋಗ್ತಾ ಇದ್ಲಂತೆ ಸರ್.
ಹ್ಞೂ
ಆ ಹುಡುಗನು ಬಟ್ಟೆ ಅಂಗಡಿ ಹಾಕ್ಕೊಂಡಿದ್ನು ಸರ್, ರಾಜಪೇಟೆ ರೋಡಲ್ಲಿ ಸರ್.
ಎಲ್ಲಿ?
ಆ ಹುಡುಗಿಗೆ ಎಷ್ಟು ಹದಿನೆಂಟು ಆಗಿದೆಯಾ?
ಅದು ಗೊತ್ತಿಲ್ಲ ಸರ್.
ಇವರಿಬ್ಬರು ಪರಿಚಯ ಹೆಂಗೆ?
ಹುಡುಗಿ ಕಡೆಯವ್ರು ಏನು ಹೇಳ್ತಾರೆ ಇವಾಗ?
ಅದು ಅವರೇನು ಹೇಳ್ತಾ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಅವರು ಇಲ್ಲಿದ್ರ ನಿನ್ನೆ?
ನಿನ್ನೆ ಅವ್ರ ಅಪ್ಪ ಅಮ್ಮ ಇಲ್ಲೇ ಇದ್ದರು ಸರ್.
ಹ್ಞೂ.
ಹ್ಞೂ
ಇದಾದಾಗ ಇನ್ಸಿಡೆಂಟ್ ಆಗೋಗಿದ್ರಾ?
ಹ್ಞೂ ಸರ್. ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ಮೇಲೂ ಇಲ್ಲೇ ಇದ್ದರು ಸರ್.
ಮದುವೆ ಖರ್ಚೆಲ್ಲ ಯಾರು ಮಾಡಿರೋದು?
ಮದುವೆ ಖರ್ಚೇನಿಲ್ಲ ಸರ್, ಸಿಂಪಲ್ಲಾಗಿ ಮಾಡಿದ್ದು ಸರ್. ನಾವೇ ತಾಳಿ ಬೊಟ್ಟು ಕಾಲುಂಗುರ ತಗೊಬಂದು ಮಾಡಿದ್ದು ಸರ್.
ಟೀ ಮಾಡ್ತೀನಿ ಕುತ್ಕೋ ಅಪ್ಪಯ್ಯ ಅಂದೆ, ಕುತ್ಕೊಂಡ್ರು ಸರ್. ಆ ಹುಡ್ಗಿನೂ ಆ ಹುಡ್ಗನು ಇಬ್ಬರು ಕುತ್ಕೊಂಡ್ರು ಸರ್. ನಾನು ಹೋಗಿ ಟೀ ಮಾಡ್ಕೊಬಂದು ಕೊಟ್ಟೆ. ಆ ಹುಡ್ಗಿಗೂ ಅವನಿಗೂ ನಮ್ಮ ಅಪ್ಪಗೆ, ಒಬ್ಬ ಹುಡುಗಿ ಪಕ್ಕದ ಮನೆ ಹುಡುಗಿ ಕೂಡ ಬಂದಿದ್ಲು ಸರ್ ತಲ್ಬಚ್ಕೊಳಕ್ಕೆ, ಆ ಹುಡ್ಗಿಗೂ ಒಂದು ಗ್ಲಾಸ್ ಟೀ ಕೊಟ್ಟೆ. ಕುಡ್ಕೊಂಡು ಕುತ್ಕೊಂಡಿದ್ರು. ಕುಡ್ದಿದ್ದಾಯಿತು, ಗ್ಲಾಸ್ಗಳೆಲ್ಲ ಎತ್ಕೊಬಂದು ಹೊರ್ಗಡೆ ಇಕ್ಕಣಂತ ಎತ್ಕೊಬಂದೆ ಸರ್. ಎತ್ಕೊಬಂದು ಇಟ್ಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು. ಮಗು ಈ ಕಡೆ ಬಂತು ಸರ್. ನನಗೆ ಹೊರ್ಗಡೆ ಬಂದು ಎತ್ಕೊಳಕ್ಕೆ ರೋಡ್ ಕಡೆ ಬಂದು ಇದಕ್ಕೆ ಎತ್ಕೊಳಕ್ಕೆ ಬಂದೆ. ಎತ್ಕೊಳಕ್ಕೆ ಬರೋಷ್ಟೊತ್ತು ಕದ ಹಾಕಿದ್ರು. ಎತ್ಕೊಂಡು ಬ ಹೊಟ್ಟೆಗೆ ಹೋಗೋಷ್ಟೊತ್ತು ಕದ ಹಾಕಿದ್ರು. ಅವ್ರು ಏನೋ ಮಾತಾಡೋಕೆ ಕದ ಹಾಕಿದ್ದಾರೆ ಅಂತ ನಾನು ಸುಮ್ಮನೆ ಇದ್ದೋದ್ನಿ ಸರ್. ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೇಳಿಸ್ತು, ಆ ಹುಡ್ಗಿ ವಾಯ್ಸು. ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಗ್ಲಂದ್ರೆ ಅವನೇನು ಮಾತಾಡಿಲ್ಲ. ಅದು ನೋಡ್ಬಿಟ್ಟು ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ, ಜಯಕ್ಕ ಅವರ, ನವೀನ್ ಎಲ್ಲ ಇದ್ದರು, ವಿಶಾಲಿ ಎಲ್ಲ, ಅವ್ರಿಗೆಲ್ಲ ಏನೋ ಗಲಾಟೆ ಮಾಡ್ಕೊತ ಇದ್ದಾನೆ ಬನ್ನಿರಿ ಅಂತೇಳಿ ಹೋಗೋಷ್ಟೊತ್ತಿಗೆ ಬಾಗಿಲು ಒದ್ದಿ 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 ತಳ್ಳಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ಹಂಗೆ ಹೊಡೆದಾಡ್ಕೊಂಡು ಬಿದ್ದೋಗಿದ್ರು ಸರ್.
ಏನ್ರ ನೋಡ್ತಾರೆ?
ಮುಚ್ಚಲ್ಲಿ ಸರ್, ಮುಚ್ಚು ಮುಚ್ಚಿತ್ತು.
ಇದೆಯಾ? ಮಚ್ಚಿದೆಯಾ?
ಹ್ಞೂ ನಿನ್ನೆ ಬೆಳಗ್ಗೆನೆ ಸರ್, ಒಂದು ಆರು ಗಂಟೆ ಐದು ಗಂಟೆ ಹಂಗಾಗಿತ್ತು, ಬೆಳಗ್ಗೆನೇ ಆಗಿದೆ ಸರ್ ಮದುವೆ.
ಹಾಂ. ಏನು ಇಷ್ಟಪಟ್ಟಿದ್ರೆ ಹೆಂಗೆ?
ಮಾಡಿ ಇಷ್ಟನೇ ಇತ್ತು ಸರ್, ಇಷ್ಟಪಟ್ಟವ್ರು ಮಾಡ್ಕೊತೀನಿ ಅಂತ ಹೇಳಿದ್ರು ಸರ್, ಮಾಡ್ಕೊಂಡಿದ್ದು, ಇಷ್ಟಪಟ್ಟು ಮಾಡ್ಕೊಂಡಿದ್ದು ಸರ್.
ಏನು ಅರ್ಜೆಂಟಾಗಿ ಮಾಡ್ಬಿಟ್ಟು?
ಅವನ್ನ ಮಾಡಿರಿ, ನಂಗೆ ಇವಾಗ ಮಾಡಿದ್ರೆ ಮದುವೆನೇ, ಇಲ್ಲಾಂದರೆ ನನ್ನ ಮದುವೆನೇ ನಾನು ಮಾಡ್ಕೊಳಲ್ಲ, ಇವಾಗ ಮಾಡಿದ್ರೇನೆ ಅಂದನು ಸರ್. ಅದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್. ಅದು ಹೋಗಿ ತಾಲಿ ನೆನ್ನೆನೇ ತಂದು, ಮೊನ್ನೆ ತಂದು, ಮಂಗಳವಾರ ಸಾಯಂಕಾಲ ತಂದು ಬುಧವಾರ ಬೆಳಗ್ಗೆನೇ ತಾಲಿ ಕಟ್ಸಿದ್ದು. ಕಟ್ಸ್ರಿ, ಇಲ್ಲಾಂದರೆ ನಾನು ಮದುವೆ ಮಾಡ್ಕೊಳಲ್ಲ ಆಮೇಲೆ ಆದರೆ ಅಂತ. ಅರೇಂಜೆ ಸರ್. ಫಸ್ಟು ನೋಡಿದ್ರು ಸರ್, ಆ ಹುಡ್ಗಿನ ಮಾಡೋಣ ಅಂತೇಳಿ. ಅಂಕ ಇದ್ದೋಗಿದ್ನು ಬೇಡ ಅಂತ ನಂಗೆ ಅವನೇ ನಾನು ಆ ಹುಡ್ಗಿನ ಮಾಡ್ಕೊತೀನಿ ಅಂತೇಳಿ ಫೋನಲ್ಲೆಲ್ಲ ಮಾತಾಡ್ಕೊತ ಇದ್ದೆ ಸರ್. ಆಮೇಲೆ ಇಷ್ಟಪಟ್ಟಿದ್ದು ಸರ್. ಫಸ್ಟು ನೋಡಿರೋದು ನೋಡಿರೋದೆ ಆಮೇಲೆ ನೋಡ್ಕೊ ಹೋಗಿ ಬಂದು ಆಮೇಲೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡೆ ಸರ್.
ಅಲ್ಲ, ಇವಾಗ ನಿನ್ನೆ
ನಿನ್ನೆ ಯಾವ ವಿಚಾರಕ್ಕೆ ಗಲಾಟೆ ಆಗಿದ್ದು?
ಗೊತ್ತಿಲ್ಲ ಸರ್. ಅದೇನು ಮಾ ಏನು ಮಾತಾಡಿಲ್ಲ. ಮನೆಗೆ ಬಂದರು ಸೈಲೆಂಟಾಗೆ ಕುತ್ಕೊಂಡ್ರು ಸರ್. ಏನು ಒಂದು ಮಾತು ಕೂಡ ಒಬ್ರಿಗೊಬ್ರು ಏನು ಮಾತಾಡ್ಕೊಂಡಿಲ್ಲ, ಕುತ್ಕೊಂಡೇ ಇದ್ದರು. ಟೀ ಕೊಟ್ಟೆ, ಕುತ್ಕ ಕುಡಿದು ಅವ್ನು ನಿಂತ್ಕೊಂಡೇ ಇದ್ನು. ಅಪ್ಪಯ್ಯ ಕುತ್ಕೊ ಅಪ್ಪಯ್ಯ, ಯಾಕೆ ನಿಂತ್ಕೊಂಡಿದ್ದೀಯ ಅಂದರೆ ಆ ಹುಡ್ಗಿನೂ ನಿಂತ್ಕೊಬಿಟ್ಲು. ನೋಡಿ, ನೀನು ನಿಂತ್ಕೊಂಡಿರೋದಕ್ಕೆ ಆ ಹುಡ್ಗಿನೂ ಪಾಪ ನಿಂತ್ಕೊಂಡವಳು, ಕುತ್ಕೊ ಅಂದರೆ ಆಮೇಲೆ ಹೋಗಿ ಕುತ್ಕೊಂಡು ಟೀ ಕುಡ್ಕೊಂಡು ಎಲ್ಲ ಕುಡ್ದಿದ್ದಾಯ್ತು. ಗ್ಲಾಸ್ ಎತ್ಕೊಂಡು ನಾನು ಹೊರಗಡೆ ಬರೋಷ್ಟು ಹಿಂಗೆ ಕದ ಹಾಕೊಂಡು ಗಲಾಟೆ ಏನು ಗೊತ್ತಿಲ್ಲ ಸರ್.
ಇವರು
ಇಲ್ಲೇ ಇದ್ರು. ಮದುವೆ ಆದಮೇಲೆ ಈ ಮನೆಯಲ್ಲೇ ಸಾಯಂಕಾಲ ಐದು ಗಂಟೆವರೆಗೂ ಇಲ್ಲೇ ಇದ್ದಿದ್ದು ಸರ್.
ಹಾಂ
ಆಮೇಲೆ ನಮ್ಮ ಮನೆಗೆ ಟೀ ಬಂದರು, ನಾನು ಟೀ ಕೊಟ್ಟೆ ಸರ್.
ಈಗ ಮ- ನಿನ್ನೆ ಬೆಳಗ್ಗೆ ಮದುವೆ ಆಯ್ತಲ್ಲ, ಆಮೇಲೆ ಹೆಂಗಿದ್ರು ಅವ್ರು ಅವರಿಬ್ರು?
ಹ್ಞೂ ಅದು ನೋಡಿಲ್ಲ ಸರ್. ನಮ್ಮ ಮನೆಯಲ್ಲೇ ಇದ್ದೀನಿ ಸರ್, ಇಲ್ಲಿಗೆ ಬಂದಿಲ್ಲ.
ರಿಲೇಷನ್
ಅಲ್ಲೇ ಇದ್ರು.
ನಾನು ಅಲ್ಲೇ ಇದ್ದು, ನಾನು ಅವ್ರು ಇಲ್ಲಿದ್ದರು ಸರ್, ನಾನು ಅಲ್ಲಿದ್ದಿದ್ದು.
ಹತ್ರ.
ಹ್ಮ್.
ನಂಗೆ ಗೊತ್ತಿಲ್ಲ, ಅದೇನು ನಾ ಗಲಾಟೆ ಆಡಿದ್ರೇನೋ ಗೊತ್ತಿಲ್ಲ ಸರ್. ಇಲ್ಲಿ ಏನಾದ್ರು ಆಡಿದ್ರೇನೋ
ಈ ಮುಂಚೆ ಮದುವೆ ಇದು ಫೋನಲ್ಲಿ ಏನಾದ್ರು ಮಾಡ್ಕೊಳ್ಳೋದಕ್ಕೆ
ಏನು ಮಾತಾಡ್ಕೊಂಡಿದ್ರೇನೋ ಸರ್, ಅದು ಗೊತ್ತಿಲ್ಲ ಸರ್. ಮಾತಾಡ್ತಾ ಇದ್ನಿ ಇಷ್ಟಪ ಆಮೇಲಿಂದ ಬೇಡ ಅಂತೇಳಿ ಅವ್ನಿಗೆ ಇಷ್ಟಪಟ್ಟು ಮಾಡ್ಕೊತೀನಿ ಅಂತೇಳಿ ಮಾಡ್ಕೊಂಡಿದ್ದು ಸರ್.
ಎಷ್ಟು ದಿವಸ ಆಗಿತ್ತು ಹುಡುಗಿ ನೋಡಿ?
ನಾಲ್ಕೈದು ತಿಂಗ್ಳು ಆಗಿತ್ತು ಸರ್.
ಅಷ್ಟು ದಿವಸ.
ಹ್ಞೂ.
ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.